ಮನುಷ್ಯ ತನ್ನ ಸ್ವಾರ್ಥದ ಈಡೇರಿಕೆಗೆ ಏನು ಬೇಕಿದ್ದರೂ ಮಾಡುತ್ತಾನೆ. ಇದಕ್ಕೆ ಲೆಕ್ಕ ಇಲ್ಲದಷ್ಟು ಉದಾಹರಣೆಗಳಿವೆ. ಇದೇ ರೀತಿ ತಂದೆಯೇ ಮಗಳನ್ನು ತನ್ನ ಜೊತೆ ವಿವಾಹವಾಗಲು ಬಲವಂತ ಮಾಡಿ ಕೊನೆಗೆ ಅವಳು ಒಪ್ಪದೇ ಇದ್ದಾಗ ಅವಳನ್ನು ಕೊಂದು ಮುಗಿಸಿದ ಘಟನೆ ಸಹ ಇತಿಹಾಸದಲ್ಲಿ ಇದೆ. ಈ ರೀತಿ ತಂದೆಯ ಕೈಯಿಂದಲೇ ಮರಣಕ್ಕೆ ಒಳಗಾದವರೇ ಸಂತ ಡಿಂಪ್ನಾ. ಹಾಗಾದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಏಳನೇ ಶತಮಾನದಲ್ಲಿ ಜೀವಿಸಿದ್ದ ಈಕೆಯ ಜನ್ಮ ದಿನಾಂಕದ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಐರ್ಲೆಂಡ್ ದೇಶದ ರಾಜನ ಮಗಳಾಗಿ ಜನಿಸಿದ ಈಕೆ ಜನ್ಮತಃ ಕ್ರೈಸ್ತ ವಿಶ್ವಾಸಿ ಆಗಿರಲಿಲ್ಲ. ಬದಲಾಗಿ ಈಕೆಯ ತಂದೆ ಡೇಮನ್ ಒಬ್ಬ ಅಕ್ರೈಸ್ತನಾಗಿದ್ದ. ಆದರೆ ಈಕೆಯ ತಾಯಿ ಕ್ರೈಸ್ತ ವಿಶ್ವಾಸಿ ಆಗಿದ್ದು ಕ್ರೈಸ್ತ ಧರ್ಮದ ಬಗ್ಗೆ ಸಾಕಷ್ಟು ತಿಳುವಳಿಕೆಯನ್ನು ಮಗಳಿಗೆ ನೀಡಿದರು. ಹೀಗಾಗಿ ಆಕೆ ದಿನ ಕಳೆದಂತೆ ಕ್ರೈಸ್ತ ವಿಶ್ವಾಸದ ಕಡೆ ವಾಲತೊಡಗಿದಳು. ಜೊತೆಗೆ ಕೆಲ ಸಮಯದ ನಂತರ ಮಗಳಿಗೆ ಕದ್ದು ಮುಚ್ಚಿ ದೀಕ್ಷಾ ಸ್ನಾನ ಕೊಡಿಸಿದಳು. ಡಿಂಪ್ನಾ ತನ್ನ ಹದಿನಾಲ್ಕನೇ ವಯಸ್ಸಿಗೆ ತನ್ನ ಬದುಕನ್ನು ದೇವರಿಗೆ ಮೀಸಲಾಗಿ ಇಡುವುದಾಗಿ ನಿಶ್ಚಯ ಮಾಡಿಕೊಂಡು ದೇವರ ಮುಂದೆ ವಾಗ್ದಾನ ಮಾಡಿದಳು. ಆದರೆ ಈ ನಡುವೆ ಆಕೆಯ ತಾಯಿ ದೈವಾಧೀನರಾದರು. ಅತೀವ ಸುಂದರಿಯಾಗಿದ್ದ ತನ್ನ ಪತ್ನಿಯ ಸಾವು ರಾಜನ ಮನಸ್ಸಿನ ಮೇಲೆ ಬಹಳ ಗಾಢವಾದ ಪರಿಣಾಮ ಬೀರಿತು. ಹೀಗಾಗಿ ರಾಜ ಮಾನಸಿಕವಾಗಿ ತನ್ನ ಸ್ಥಿಮಿತ ಕಳೆದುಕೊಂಡ ಹಾಗೂ ಒಂದು ವರ್ಷದ ಕಾಲ ಖಿನ್ನತೆಗೆ ಜಾರಿದ. ಆದರೆ ರಾಜನ ಈ ಸ್ಥಿತಿ ರಾಜ್ಯದ ಹಿತದೃಷ್ಟಿಯಿಂದ ಒಳ್ಳೆಯದಾಗಿರಲಿಲ್ಲ. ಏಕೆಂದರೆ ಆಡಳಿತ ಯಂತ್ರ ಕುಸಿದರೆ ಆಗ ರಾಜ್ಯದ ಭದ್ರತೆಗೆ ಸವಾಲು ಏಳುತ್ತಿತ್ತು. ಜನರೇ ರಾಜನ ವಿರುದ್ಧ ದಂಗೆ ಏಳುವ ಅಥವಾ ಸ್ವಾತಂತ್ರ್ಯಕ್ಕಾಗಿ ಪ್ರಾಂತ್ಯಗಳು ರಾಜ್ಯದ ವಿರುದ್ಧ ಹೋರಾಟಕ್ಕೆ ಇಳಿಯುವ ಅಪಾಯವಿತ್ತು. ಇಲ್ಲವೇ ಅಕ್ಕಪಕ್ಕದ ರಾಜ್ಯದವರೇ ಯುದ್ಧ ಸಾರುವ ಸಂಭವವಿತ್ತು. ಈ ಕಾರಣದಿಂದ ರಾಜ ಮೊದಲಿನಂತೆ ಕ್ರಿಯಾಶೀಲನಾಗುವ ಅನಿವಾರ್ಯತೆ ಇತ್ತು. ಹೀಗಾಗಿ ರಾಜ ಎರಡನೇ ಮದುವೆ ಆದರೆ ಸರಿಹೋಗಬಹುದು ಎಂಬ ನಿರ್ಧಾರಕ್ಕೆ ರಾಜನ ಮಂತ್ರಿಗಳು ಬಂದರು. ಆದರೆ ರಾಜ ತನ್ನ ಪತ್ನಿಯನ್ನು ಅತಿಯಾಗಿ ಪ್ರೀತಿ ಮಾಡುತ್ತಿದ್ದ ಕಾರಣಕ್ಕೆ ಮತ್ತೊಂದು ಮದುವೆಯಾಗಲು ನಿರಾಕರಿಸಿದ. ಆದರೆ ಮಂತ್ರಿಗಳು ತಮ್ಮ ಪಟ್ಟು ಬಿಡದೆ ರಾಜನ ಮನವೊಲಿಸಿದರು. ಹೀಗೆ ರಾಜನ ಒಪ್ಪಿಗೆ ಪಡೆದ ಅಧಿಕಾರಿಗಳು, ಮಂತ್ರಿಗಳು ಸೂಕ್ತ ಹೆಣ್ಣಿಗಾಗಿ ಹುಡುಕಾಟ ಆರಂಭಿಸಿದರು. ಆದರೆ ರಾಜನಿಗೆ ಮೆಚ್ಚುಗೆ ಆಗುವ ಹೆಣ್ಣು ಸಿಗದೇ ಹೋಯಿತು. ಇದರಿಂದ ರಾಜ ಮಾನಸಿಕವಾಗಿ ಇನ್ನಷ್ಟು ಖಿನ್ನನಾದ.
ಈ ವೇಳೆ ರಾಜನ ಪರಿಸ್ಥಿತಿ ಸರಿಹೊಂದಬೇಕಾದರೆ ರಾಜ ತನ್ನ ಮಗಳನ್ನೇ ಮದುವೆ ಆಗಬೇಕೆಂದು ಆತನ ಮಂತ್ರಿಗಳು ಸಲಹೆ ನೀಡಿದರು. ಏಕೆಂದರೆ ಡಿಂಪ್ನಾ ಸಹ ತನ್ನ ತಾಯಿಯಂತೆ ಪ್ರತಿರೂಪದಂತೆಯೇ ಇದ್ದು ಅಪಾರ ಸೌಂದರ್ಯವತಿಯೂ ಆಗಿದ್ದಳು. ಆದರೆ ರಾಜ ಆರಂಭದಲ್ಲಿ ಈ ಸಲಹೆ ಕೇಳಿ ಕೋಪಗೊಂಡನಾದರೂ ಕೊನೆಗೆ ಮಂತ್ರಿಗಳ ಬಲವಂತಕ್ಕೆ ಒಪ್ಪಿದ. ಈ ಮಾತುಗಳನ್ನು ಕೇಳಿದ ರಾಜಕುಮಾರಿ ಡಿಂಪ್ನಾ ತುಂಬ ಹೆದರಿದಳು. ಅಲ್ಲದೆ ತಾನು ದೇವರಿಗೆ ನೀಡಿದ ವಚನವನ್ನು ಕಾಪಾಡಿಕೊಳ್ಳಲು ಮುಂದಾದ ಆಕೆ ತನ್ನ ತಂದೆಗೆ ಮದುವೆಯ ನಿರ್ಧಾರ ಕೈಬಿಡುವಂತೆ ಮನವಿ ಮಾಡಿದಳು. ಆದರೆ ರಾಜ ತನ್ನ ಮಗಳ ಮಾತನ್ನು ಕೇಳಿಸಿಕೊಳ್ಳದ ಹಿನ್ನೆಲೆಯಲ್ಲಿ ಆಕೆ ರಾತ್ರಿ ಹೊತ್ತು ಒಂದಿಷ್ಟು ಹಣ ಹಾಗೂ ಅಗತ್ಯ ವಸ್ತುಗಳನ್ನು ಕಟ್ಟಿಕೊಂಡು ತನ್ನ ಒಂದಿಬ್ಬರು ಸೇವಕರು ಹಾಗೂ ತನ್ನ ಆಧ್ಯಾತ್ಮಿಕ ನಿರ್ದೇಶಕರಾಗಿದ್ದ ಜರ್ಬನ್ ಅವರ ಜೊತೆಗೆ ರಾಜ್ಯ ಬಿಟ್ಟು ಬೆಲ್ಜಿಯಂ ತಲುಪಿದಳು. ಹಾಗೂ ಅಲ್ಲಿನ ಗೇಲ್ಸ್ ಎಂಬ ಪಟ್ಟಣದಲ್ಲಿದ್ದ ಟೂರ್ಸ್ ನಗರದ ಸಂತ ಮಾರ್ಟಿನ್ನರಿಗೆ ಸಮರ್ಪಿತ ದೇವಾಲಯದಲ್ಲಿ ವಾಸ ಮಾಡತೊಡಗಿದರು. ಈ ವೇಳೆ ತಾನು ತಂದ ಹಣವನ್ನು ಖರ್ಚು ಮಾಡಿ ಅಲ್ಲಿಯೇ ಒಂದು ಆಸ್ಪತ್ರೆ ಕಟ್ಟಿಸಿದಳು ಹಾಗೂ ಅದರಲ್ಲಿ ಮಾನಸಿಕ ಅಸ್ವಸ್ಥರು ಸೇರಿದಂತೆ ಬಡ ರೋಗಿಗಳ ಆರೈಕೆ ಮಾಡತೊಡಗಿದಳು. ಆದರೆ ಆಕೆಯ ತಂದೆ ಮಗಳ ಹುಡುಕಾಟಕ್ಕೆ ಸೇನೆ ಕಳುಹಿಸಿದ್ದ. ಕೊನೆಗೂ ಆ ಸೈನಿಕರು ಡಿಂಪ್ನಾಳನ್ನು ಪತ್ತೆ ಮಾಡಿ ರಾಜನಿಗೆ ವರದಿ ನೀಡಿದರು. ಹೀಗಾಗಿ ಬೆಲ್ಜಿಯಂ ದೇಶಕ್ಕೆ ಬಂದ ರಾಜ ತನ್ನ ಮಗಳನ್ನು ಹಾಗೂ ಆಕೆಯ ಆಧ್ಯಾತ್ಮಿಕ ನಿರ್ದೇಶಕ ಜರ್ಬನ್ ಇವರನ್ನು ಬಂಧಿಸಿದ. ಈ ವೇಳೆ ರಾಜನ ಮನಸ್ಸು ಪರಿವರ್ತನೆ ಮಾಡಲು ಪ್ರಯತ್ನ ಮಾಡಿದ ಜರ್ಬನ್ ಅವರನ್ನು ರಾಜ ಕೊಂದು ಮುಗಿಸಿದ. ಹೀಗೆ ಜೀವತ್ಯಾಗ ಮಾಡಿದ ಕಾರಣದಿಂದ ಜರ್ಬನ್ ಸಹ ಸಂತರ ಪಟ್ಟಿಗೆ ಸೇರಿದರು. ನಂತರ ತನ್ನ ಮಗಳಿಗೆ ತನ್ನ ಜೊತೆ ಮದುವೆ ಆಗುವಂತೆ ಮತ್ತೆ ಬಲವಂತ ಮಾಡಿ ಬೆದರಿಸಿದ. ಆದರೆ ಡಿಂಪ್ನಾ ಕೊನೆಗೂ ಒಪ್ಪದೇ ಇದ್ದಿದ್ದರಿಂದ ಕೋಪ ಹಾಗೂ ಅವಮಾನಗೊಂಡ ರಾಜ ಅವಳನ್ನು ತನ್ನದೇ ಕತ್ತಿಯಿಂದ ಕತ್ತು ಕಡಿದು ಕೊಂದ. ಈಕೆ ಸಾಯುವ ಹೊತ್ತಿಗೆ ಹದಿನಾರು ವರ್ಷದ ಬಾಲಕಿಯಾಗಿದ್ದಳು ಎಂದು ನಂಬಲಾಗಿದೆ. ಈ ರೀತಿ ಸತ್ತ ಇಬ್ಬರ ದೇಹಗಳನ್ನು ಅವರು ವಾಸವಿದ್ದ ಗೇಲ್ಸ್ ಪಟ್ಟಣದ ಕ್ರೈಸ್ತ ವಿಶ್ವಾಸಿಗಳು ಕೊಂಡೊಯ್ದು ಕ್ರೈಸ್ತ ಸಂಪ್ರದಾಯದಂತೆ ಸಮಾಧಿ ಮಾಡಿದರು. ಕಾಲ ಕಳೆದಂತೆ ಈ ಇಬ್ಬರ ಸಮಾಧಿ ಇರುವ ಸ್ಥಳಕ್ಕೆ ಕ್ರೈಸ್ತ ವಿಶ್ವಾಸಿಗಳು ಭೇಟಿ ನೀಡತೊಡಗಿದರು. ದಿನದಿಂದ ದಿನಕ್ಕೆ ಈ ಸಂಖ್ಯೆ ಹೆಚ್ಚುತ್ತಾ ಸಾಗಿ ಕೊನೆಗೆ ಇದೊಂದು ಕ್ರೈಸ್ತರ ಪಾಲಿನ ಯಾತ್ರಾ ಸ್ಥಳವಾಯಿತು.
ಪವಾಡಗಳಿಗೂ ಈ ಸ್ಥಳ ಹೆಸರಾಯಿತು. ಈಕೆಯ ಭಕ್ತಿಯು ಕ್ರೈಸ್ತ ಸಮುದಾಯದ ನಡುವೆ ಹದಿಮೂರನೇ ಶತಮಾನದ ಹೊತ್ತಿಗೆ ಜನಪ್ರಿಯವಾಯಿತು. ಈಕೆಯ ಮಹೋತ್ಸವವನ್ನು ಪವಿತ್ರ ಸಭೆಯು ಮೇ ಹದಿನೈದರಂದು ಆಚರಣೆ ಮಾಡುತ್ತದೆ. ಈಕೆಯನ್ನು ಮಾನಸಿಕ ರೋಗಿಗಳ, ಭಾವನಾತ್ಮಕವಾಗಿ ದುರ್ಬಲರಾಗಿರುವವರ ಪಾಲಕಿ ಎಂದು ಗೌರವಿಸಲಾಗುತ್ತದೆ. ರೋಗಿಗಳ ಆರೈಕೆಯನ್ನು ಪ್ರೀತಿಯಿಂದ ಮಾಡಲು ಬೇಕಾದ ದಯಾಳು ಹೃದಯವನ್ನು ನಮಗೆ ನೀಡುವಂತೆ ಸಂತ ಡಿಂಫ್ನಾ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.